Hi friends, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಂಬಿನೇಷನ್ ರಿಕ್ವೆಸ್ಟ್ ತಗೊಂಡಿದ್ದೇನೆ. ತುಂಬ ಜನ ಕಮೆಂಟ್ಸ್ ಮಾಡ್ತಾನೆ ಇದ್ದೀರಾ. ಆಶೀಶ್ ಅವರು ನನಗೆ ಕಮೆಂಟ್ ಮಾಡಿ ಕಂಬೈನ್ ನೇಮ್ ಬೇಕು ಅಂತ ಕೇಳಿದ್ದಾರೆ, ಬಾಯ್ ಬೇಬಿ ನೇಮ್. ಬನ್ನಿ ನೋಡೋಣ. ಆಶೀಶ್ ಹಾಗೂ ಸೀತಾ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಗಂಡ್ಮಗು ಹೆಸರು ಆಯುಷ್, ಅತಿಶಯ್, ಶರತ್, ತರುಷ್ ಹಾಗೂ ಅತೀಶ್. ಫ್ರೆಂಡ್ಸ್, ನೀವು ಕೂಡ ಕಂಬೈನ್ ಪೇರೆಂಟ್ಸ್ ನೇಮ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ. ಜಾಸ್ತಿ ಕಮೆಂಟ್ಸ್ ಯಾರು ಬಂದಿರುತ್ತೆ ಅವ್ರ ರಿಕ್ವೆಸ್ಟ್ ಬೇಗ ತೊಗೊತೀನಿ. ಇವತ್ತಿನ ಎರಡನೇ ಕಮೆಂಟ್ ಬಂದು ಮನೋಜ್ ಹಾಗೂ ಸೌಮ್ಯರು ಬೇಬಿ ಬಾಯ್ ನೇಮ್ ಬೇಕಂತ ಕೇಳಿದರೆ ತುಂಬ ಸತಿ ಕಮೆಂಟ್ ಮಾಡಿದರು. ಮನೋಜ್ ಹಾಗೂ ಸೌಮ್ಯ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಗಂಡ್ಮಗು ಹೆಸರು ಮಯಾನ್, ಮನೈ, ಮಯಾಂಕ್, ಮೌರ್ಯ ಹಾಗೂ ಸೋಮಾಂಶ್. ಸೊ ಇವತ್ತಿನ ಮೂರನೇ ರಿಕ್ವೆಸ್ಟ್ ಬಂದು ದಯಾನಂದ್ ಹಾಗೂ ಶ್ವೇತಾ ಅವರು. ಸೊ ಕಂಬೈನ್ ಬೇಬಿ ನೇಮ್ ಕೇಳಿದರೆ ಬೇಬಿ ಬಾಯ್ ನೇಮ್. ದಯಾನಂದ್ ಹಾಗೂ ಶ್ವೇತಾ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಗಂಡ್ಮಕ್ಳ ಹೆಸರು ಆದಿತ್ಯ, ಆದ್ಯಂತ್, ದೈವಿತ್, ದಕ್ಷ್ ಹಾಗೂ ದರ್ಶಿತ್. ಇವತ್ತಿನ ನಾಲ್ಕನೇ ರಿಕ್ವೆಸ್ಟೆಡ್ ಬಂದು ಜ್ಯೋತಿ ಹಾಗೂ ಸಿದ್ದು ಅವರು ಕಮೆಂಟ್ ಮಾಡಿ ಗರ್ಲ್ ಬೇಬಿ ನೇಮ್ ಬೇಕಂತ ಕೇಳಿದ್ದಾರೆ. ಜ್ಯೋತಿ ಹಾಗೂ ಸಿದ್ದು ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ಜ್ಯೇಷ್ಠ, ಜ್ಯೋತಿಷ, ಉದಿತ, ಜೋಶಿತ ಹಾಗೂ ಸಿದ್ಧಿ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯೂಸ್ ಆಗೋರಿಗೆ ದಯವಿಟ್ಟು ಶೇರ್ ಮಾಡಿ. Thank you, ಧನ್ಯವಾದಗಳು.